Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳ ಬೆಳಗ್ಗೆನೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಗಳನ್ನೆಲ್ಲ ಒಂಚೂರು ನೋಡೋಣ, ಇವನ್ನೆಲ್ಲ ಈಚೆ ಕಡೆ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗೆದು ಇಲ್ಲಿ ಇಟ್ಕೊಂಡಿದ್ದೀವಿ. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ಇಂಡೋರ್ ಪ್ಲ್ಯಾಂಟ್ಸ್ ಕಡೆ ಗಮನ ಕೊಟ್ಟು. ಏನು ಮಾಡ್ತಿದ್ದು ಅಂದರೆ ಇತ್ತೀಚೆಗೆ ಬರೀ ಔಟ್ಡೋರ್ ಪ್ಲ್ಯಾಂಟ್ಸ್ ಕಡೆನೇ ಜಾಸ್ತಿ ಗಮನ ಹೋಗ್ತಿತ್ತು. ಅದಕ್ಕೆ ನೀರು ಹಾಕೋದು, ಅದಕ್ಕೆ ಆ ಫ್ಲವರ್ ಬೂಸ್ಟರ್ದು ಲಿಕ್ವಿಡ್ ಸ್ಪ್ರೇ ಮಾಡೋದು, ಹುಳ ಬರ್ದಿರೋ ಥರ ಸ್ಪ್ರೇ ಮಾಡೋದು, ಬರೀ ಅದೇ ಅದೇ ಕಡೆ ಜಾಸ್ತಿ ಹೋಗ್ತಾ ಇತ್ತು ಗಮನ. ಇದನ್ನು ಮರ್ತೇ ಬಿಟ್ಟಿದ್ದೀವಿ. ಯಾಕಂದರೆ ಸ್ವಲ್ಪ ಗ್ರೀನಿಶ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದ್ದು, ನೋಡಿಬಿಟ್ಟು ನೀರು ಹಾಕೋದು ಸುಮ್ಮನೆ ಆಗೋದು, ಚೆನ್ನಾಗಿದ್ದಾವಲ್ಲ ಚೆನ್ನಾಗಿದ್ದಾವಲ್ಲ ಅಂತ. ಇವತ್ತು ತೆಗೆದು ನೋಡಿದ್ರೆ ಸುಮಾರಷ್ಟು ಗಿಡಗಳಿಗೆ ಹುಳ ಆಗ್ಬಿಟ್ಟಿದೆ. ಅದರಲ್ಲೂ ಕೂಡ ಕಿಚನಲ್ಲಿತ್ತಲ್ಲ ಈ ಮನಿ ಪ್ಲ್ಯಾಂಟ್ಗಂತೂ ಸಖತ್ತು ಫಂಗಸ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಒಂದೊಂದು ಎಲೆಗೂ ಕೂಡ ಫುಲ್ಲು ಫಂಗಸ್ ಆಗಿದೆ. ಇವರು ಇವತ್ತು ಅಬ್ಸರ್ವ್ ಮಾಡಿ ಹೇಳಿದ್ರು, ಏನಿದು ಹಿಂಗಿಟ್ಟಿದೆಯಲ್ಲ, ಇದನ್ನು ತೆಗೆದ್ಬಿಡು, ಅಡುಗೆಗೆಲ್ಲ ಏನಾದರೂ ಬಿದ್ದರೆ ಏನು ಗತಿ ಅಂತ. ಸರಿ, ಇವತ್ತೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಲಿಕ್ವಿಡ್ನೆಲ್ಲ ಸ್ಪ್ರೇ ಮಾಡಿ ಬಿಸಿಲಲ್ಲಿ ಇಡೋಣ ಅಂತ ಹೇಳಿ ತೆಗೆದಿಟ್ಕೊಂಡಿದ್ದೀವಿ. ಇದು ದೇವ್ರ ಮನೇಲಿ ಇಟ್ಟಿದ್ನಲ್ಲ, ಇದೂ ಅಷ್ಟೇ, ಒಂದು ಚೆನ್ನಾಗಿ ಬರ್ತಾ ಇದೆ, ಇನ್ನೊಂದು ಹಾಳೆ ಆಗಿಬಿಟ್ಟಿದೆ ನೋಡಿ. ಮೊನ್ನೆ ನೋಡಿದಾಗ ಚೆನ್ನಾಗೇ ಇತ್ತು, ನಾನು ನೀರು ಹಾಕ್ದೆ ಸುಮ್ಮನೆ ಅದೇ. ಈಗ ನೋಡಿದ್ರೆ ಕಲರ್ ಈ ಥರ ಟರ್ನ್ ಆಗಿಬಿಟ್ಟಿದೆ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕಿ ಒಂಚೂರು ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ಕೂಡ ಹಿಂಗೆ ಆಗಿತ್ತು, ಅವಾಗ ಹಂಗೆ ಮಾಡಿದೆ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಈ ಫಂಗಸ್ ಹೋಗಲಿಕ್ಕೆ ನಾನು ಈ ಲಿಕ್ವಿಡ್ನ ಬಳಸ್ತೀನಿ. ಇದನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆನ್ಲೈನಲ್ಲಿ ನಾವು ಇದನ್ನು ಪರ್ಚೇಸ್ ಮಾಡಲಿಲ್ಲ, ಈ ಮಾಮೂಲಿ ಹೋಗಿ ತೊಗೊಂಡು ಬರ್ತೀವಲ್ಲ ಗಿಡಗಳನ್ನ ನರ್ಸರಿ, ಅಲ್ಲಿ ತೊಗೊಂಡು ಬಂದಿದ್ದು. ಮಾತ್ರ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಅರ್ಧ ಸ್ಪೂನ್ನ ಒಂದು ಅರ್ಧ ಲೀಟ್ರಷ್ಟು ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಆಯಿತು, ಒಂಚೂರು ಕೂಡ ಇರಲ್ಲ ಫಂಗಸ್ಸು. ಬೆಳಗ್ಗೆ ಅಷ್ಟರಲ್ಲೆಲ್ಲ ಕಡಿಮೆ ಆಗಿಬಿಟ್ಟಿರುತ್ತೆ. ಇವಾಗ ಇದಕ್ಕೆಲ್ಲ ಮಾಡೋಣ ಅಂತ ಹಾಕಿ ಇಟ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿರಲ್ಲ ಅಲ್ಲ ಅಪ್ಪು?
ಹ್ಞೂ, ಒಂಥರ ಸ್ಮೆಲ್ಲು.
ಒಂಥರ ಸ್ಮೆಲ್ ಇರುತ್ತೆ.
ಆಚೆ ಹಾಕೊಂತೆ ನಡಿಯಮ್ಮ, ಇಲ್ಲಿ ಬೇಡ, ಹ್ಞೂ.
ಆಚೆ ಹಾಕ್ಲಾ? ಆಮೇಲೆ ಇನ್ನೊಂದೇನು ಅಂದರೆ, ಇದನ್ನು ಈ ಲಿಕ್ವಿಡ್ನ ಸ್ಪ್ರೇ ಮಾಡಿದ್ಮೇಲೆ ಗಿಡಗಳನ್ನ ಒಳಗಡೆ ಇಡಬಾರ್ದು. ಆ ಸ್ಪ್ರೇ ಮಾಡಿದ್ಮೇಲೆ ಈಚೆ ಕಡೆನೇ ಇಡಬೇಕು. ಒಂದಿನ ಫುಲ್ ಅದು ಬಿಸಿಲಲ್ಲಿ ಒಣಗಬೇಕು, ಆಮೇಲೆ ತೊಗೊಂಡು ಬಂದು ಒಳಗಡೆ ಇಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಎಲೆ ಎಲ್ಲ ಉದುರೋಗ್ಬಿಡುತ್ತೆ. ಸ್ಟಾರ್ಟಿಂಗ್ ನಾವು ಈ ಗಿಡಕ್ಕೆ ಅದೇ ಮಿಸ್ಟೇಕ್ ಮಾಡಿದ್ದು. ಆ ಲಿಕ್ವಿಡ್ನೇನೋ ಸ್ಪ್ರೇ ಮಾಡಿಬಿಟ್ಟು ಒಳಗಡೆನೇ ಇಟ್ಬಿಟ್ವಾ, ನೋಡಿದ್ರೆ ಎಲೆ ಎಲ್ಲ ಉದುರೋಗ್ತಿದೆ. ನಾವು ಆ ಶಾಪರ್ನ ಬೈಕೊತಿದ್ದೀವಿ, ಹಾಳಾಗಿರೋ ಗಿಡ ಕೊಟ್ಬಿಟ್ರು ಅಂತ ಅಲ್ವಾ.
ಆಮೇಲೆ ಸ್ವಲ್ಪ ದಿನ ಬಿಸಿಲಲ್ಲಿ ಇಟ್ಬಿಟ್ಟು ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅಂತ ಆ ಚಿಗುರ್ಲಿಕ್ಕೆ ಶುರುವಾಯಿತು. ಅವಾಗ ಗೊತ್ತಾಯ್ತು ನಮಗೆ ಲಿಕ್ವಿಡ್ನ ಹಾಕಿದ್ಮೇಲೆ ಸ್ವಲ್ಪ ಬಿಸಿಲಲ್ಲಿ ಇಡಬೇಕು ಒಂದಿನ ಅಂತ. ಹಾಗಾಗಿ ಇವತ್ತೆಲ್ಲನೂ ಬಿಸಿಲಲ್ಲಿ ಇಟ್ಬಿಡ್ತೀವಿ.
ಆ ಲಿಕ್ವಿಡ್ ತುಂಬಾ ಸ್ಮೆಲ್ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಮಾಸ್ಕ್ ಹಾಕ್ಕೊಂಡು ಸ್ಪ್ರೇ ಮಾಡಬೇಕಿತ್ತು. ಆವಾಗ ಮರ್ತೋಗ್ಬಿಡ್ತು ಮಾಸ್ಕ್ ಹಾಕೊಳ್ಳೋದು. ಹಾಗಾಗಿ ಕೈಯಲ್ಲೇ ಮೂಗನ್ನ ಮುಚ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ. ಹಾಗೆ ನಾವು ಬೇರ್ಗಳಿಗೆಲ್ಲ ಸ್ಪ್ರೇ ಮಾಡಬಾರ್ದು, ಎಲೆಗೆ ಮಾತ್ರ ಮಾಡಬೇಕು. ಬೇರ್ಗೇನಾದ್ರು ಸ್ಪ್ರೇ ಮಾಡಿಬಿಟ್ರೆ ಗಿಡ ಹಾಳಾಗಿಬಿಡುತ್ತೆ. ಇನ್ನು ಲಾಸ್ಟ್ ಟೈಮ್ ನಾವು ಒಂದು ಫಿಶ್ ತರಬೇಕು ಅಂತ ಅಂದ್ಕೊಂಡಿದ್ದವಲ್ಲ, ಹಾಗಾಗಿ ಅಪ್ಪು ಎರಡು ಫಿಶ್ನ ತಂದು ಕೊಟ್ಟಿದ್ದಾರೆ. ನನಗೆ ವಾಸ್ತು ಮೀನು ತುಂಬ ಇಷ್ಟ ಆಗಿತ್ತು. ಆದರೆ ಅದನ್ನು ತಂದುಬಿಟ್ರೆ ಇವಾಗಿರೋ ಎರಡು ಫಿಶ್ನ ಬೇರೆ ಅಕ್ವೇರಿಯಮ್ಗೆ ಹಾಕಬೇಕಾಗತ್ತೆ. ಹಾಗಾಗಿ ಬೇಡ, ಸದ್ಯಕ್ಕೆ ಬೇರೆನೇ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಎರಡು ಕ್ಯೂಟಾಗಿರೋ ತೊಗೊಂಡು ಬಂದಿದ್ದಾರೆ.
ಪಾಚಿ ಮೀನು ಹೋಗೋದ್ರೊಳಗಡೆ ಸೇರ್ಕೊಂಡ್ಬಿಟ್ಟಿದೆ ಇಲ್ಲಿ.
ಹ್ಞೂ.
ಅದಕ್ಕೊಳ್ಳೆ ನಿದ್ದೆ ಮಾಡ್ಲಿಕ್ಕೆ ಒಳ್ಳೆ ಜಾಗ.
ಅಯ್ಯ ಬನ್ರೋ ಮೇಲೆ.
ಬರಲ್ಲ ಅವರಿಬ್ರು ಕಳ್ಳರು, ಹೋಗಿ ಹಿಂದೆ ಹಿಂದೆನೇ ಇರ್ತಾರೆ. ಇವ್ರು ಫುಲ್ ಆ್ಯಕ್ಟಿವ್ ಅಪ್ಪು.
ಹ್ಞೂ.
ಅಯ್ಯೋ, ಒಬ್ರನ್ನೊಬ್ರು ಹೆಂಗೆ ಓಡಿಸ್ಕೊಂಡು ಹೋಗ್ತಾರೆ ಗೊತ್ತಾ? ಈ ಕಲ್ಲನ್ನ ಮಧ್ಯಕ್ಕೆ ಇಟ್ಟಿದ್ದೀವಲ್ವಾ, ಈಗ ಒಂದು ರೌಂಡ್ ಬರ್ತಾರೆ.
ಹ್ಞೂ.
ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಇವರು, ಅವ್ರಿನ್ನೂ ಅಡ್ಜಸ್ಟ್ ಆಗಿಲ್ಲ.
ಇಲ್ಲ, ಅವ್ರಿಗೆ ನೀನು ಕಂಡ್ರೆ ಭಯ ಐತೆ.
ನಾನು ಟಚ್ ಮಾಡ್ಲಿಕ್ಕೆ ಹೋದರೆ ಅವರು ಹಿಂದೆ ಹೋಗಿ ಬಚ್ಚಿಕೊಂಡ್ಬಿಡೋರು. ಅದಕ್ಕೆ ಅಪ್ಪು ಹೇಳ್ತಿದ್ರು, ನಿನ್ನನ್ನು ನೋಡಿದ್ರೆ ಭಯ ಅವ್ರಿಗೆ, ಅದಕ್ಕೆ ಅವರು ಹಿಂದೆ ಹೋಗ್ತಿದ್ದಾರೆ ಅಂತ.
ಇನ್ನು ಅಪ್ಪು ಇತ್ತೀಚೆಗೆ ಮಲಗೋ ಸಮಯದಲ್ಲಿ ಬ್ಯಾಕ್ ಜಾಯಿಂಟ್ ಪೇನ್ ಅಂತಿರ್ತಾರೆ. ಅದರಿಂದಾಗಿ ಅವ್ರಿಗೆ ನಿದ್ದೆ ಕೂಡ ಸರಿಯಾಗಿ ಮಾಡಲಿಕ್ಕಾಗದೆ ಒದ್ದಾಡ್ತಿರ್ತಾರೆ. ನಿದ್ದೆ ಸರಿಯಾಗಲಿಲ್ಲ ಅಂದರೆ ಬೆಳಗ್ಗೆ ಮತ್ತೆ ಲೇಟಾಗಿ ಎದ್ದೇಳೋದು, ಇದೇ ಥರ ಆಗೋಗ್ಬಿಟ್ಟಿತ್ತು. ಈ ಜಾಯಿಂಟ್ ಪೇನ್ಗೆ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿತ್ತು. ಆಮೇಲೆ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರು ಅಪ್ಪುಗೆ ಅಮೃತ್ ನೋನಿ ಅವರ ಆರ್ಥೋ ಪ್ಲಸ್ ತೊಗೊಳ್ಳಿ ಅಂತ ಹೇಳಿ ಹೇಳಿದ್ಮೇಲೆ ಅದನ್ನು ತೊಗೊಳ್ತಾ ಬರ್ತಾ ಇದ್ದಾರೆ. ಅವರು ಡೈಲಿ ಇದನ್ನು ತಗೊಳ್ತಾ ಇರೋದ್ರಿಂದ ಮೊದಲಿಗಿಂತನೂ ಕೂಡ ಇವಾಗ ಆರೋಗ್ಯದಲ್ಲಿ ಸುಧಾರಿಸ್ತಾ ಬಂದಿದೆ. ಹಾಗೆ ಪೇನ್ ಕೂಡ ಕಡಿಮೆ ಆಗಿದೆ. ಇದನ್ನು ನಾನು ಅಪ್ಪುಗೆ ಖಾಲಿ ಹೊಟ್ಟೆಲಿ ಕೊಡ್ತಾ ಇದ್ದೀನಿ. ಅಂದರೆ ತಿಂಡಿಗಿಂತ ಮೊದಲು, ಇಲ್ಲಾಂದರೆ ರಾತ್ರಿ ಊಟಕ್ಕಿಂತ ಮೊದಲು ಅಮೃತ್ ನೋನಿ ಆರ್ಥೋ ಪ್ಲಸ್ಗೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅವ್ರಿಗೆ ಕುಡಿಲಿಕ್ಕೆ ಕೊಡ್ತೀನಿ. ಇದನ್ನು ತಗೊಳ್ತಾ ಇರೋದ್ರಿಂದ ಆಗಲೇ ಹೇಳ್ದಂಗೆ ಅವ್ರ ಪೇನ್ ಕಡಿಮೆ ಆಗಿರೋದ್ರ ಜೊತೆಗೆ ಅವ್ರ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗಿದೆ, ಹಾಗೆ ಸ್ಟ್ರೆಂತ್ ಇನ್ಕ್ರೀಸ್ ಕೂಡ ಆಗ್ತಾ ಇದೆ. ಅಮೃತ್ ನೋನಿ ಆರ್ಥೋ ಪ್ಲಸ್ನಲ್ಲಿ ಏಯ್ಟಿ ಪರ್ಸೆಂಟ್ ನೋನಿ ಹಣ್ಣಿನ ರಸ ಹಾಗೆ twenty percent anti inflammatory herbs ಇದೆ. ಮೇಯ್ನಾಗಿ ಇದರಲ್ಲಿ ಎರಾಂಡಮೂಲ ರಾಸ್ನ ಇರೋದ್ರಿಂದ ಮಂಡಿ ನೋವು, ಜಾಯಿಂಟ್ ಪೇನ್, ಸುಸ್ತು, ಮಸಲ್ಸ್ ಪೇನ್ ಈ ಥರ ಯಾವುದೇ ಥರ ಪೇನ್ ಇದ್ದರೂ ಕೂಡ ಒಂದರಿಂದ ಎರಡು ತಿಂಗಳು ನಾವು ಬಿಡದೆ ತಗೊಳ್ತಾ ಬಂದರೆ ಆದಷ್ಟು ಬೇಗ ಗುಣ ಆಗುತ್ತೆ. ಅಪ್ಪುಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. Amrut Noni Ortho Plus hundred percent safe, ಹಾಗೆ ಹ್ಯೂಮನ್ ಕ್ಲಿನಿಕಲಿ ಟ್ರಯಲ್ ಆಗಿದೆ ಮತ್ತು ಆಯುಷ್ ಸರ್ಟಿಫೈಡ್ ಕೂಡ. ಯಾರಿಗಾದರೂ ಆರ್ಥೋ ರಿಲೇಟೆಡ್ ಅಥವಾ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಇದ್ದರೆ ಡಾಕ್ಟರ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಕೂಡ ಕನ್ಸಲ್ಟ್ ಮಾಡ್ಬೋದು.
ಇನ್ನು ಮನೇಲಿ ಹಾಲು ಖಾಲಿಯಾಗಿತ್ತು, ಹಾಗೆ ಸೊಪ್ಪೆಲ್ಲ ಬೇಕಿತ್ತು, ಹಾಗಾಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡಿಕೊಂಡಿದ್ದೆ. ಕೆಲವೊಮ್ಮೆ ಇನ್ಸ್ಟಾಮಾರ್ಟಲ್ಲಿ ನಾವು ಈಚೆ ಕಡೆ ತೊಗೊಂಡು ಬರ್ತೀವಿ ನೋಡಿ, ಅದಕ್ಕಿಂತ ಕಡಿಮೆ ರೇಟಿಂದೇ ಸಿಗುತ್ತೆ. ಹಾಗಾಗಿ ನಾನು ನೋಡಿಬಿಟ್ಟು ತೊಗೊತೀನಿ, ಕಡಿಮೆ ಇದ್ದಾಗ ಇಲ್ಲಿಂದನೇ ಬೈ ಮಾಡಿಬಿಡ್ತೀನಿ. ಹಾಲು ಬೇಕಿತ್ತು, ಇದ್ರ ಜೊತೆಗೆ ಸ್ವಲ್ಪ ಆ ಬೆರೀಸ್ ಎಲ್ಲ ಇವಾಗ ಜಾಸ್ತಿ ತೊಗೊಳ್ತಾ ಇದ್ದೀನಲ್ವ, ಹಾಗಾಗಿ ಸ್ಟ್ರಾಬೆರಿ ಖಾಲಿಯಾಗೋಗ್ಬಿಟ್ಟಿತ್ತು. ಸ್ಟ್ರಾಬೆರಿ ಕೂಡ ತರಿಸ್ಕೊಳ್ಳೋಣ ಅಂತ ಸ್ಟ್ರಾಬೆರಿನ ತರಿಸ್ಕೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಸ್ವೀಟಾಗಿ ಕೂಡ ಇತ್ತು. ಕೆಲವೊಮ್ಮೆ ಹುಳಿ ಹುಳಿ ಇದ್ಬಿಡುತ್ತೆ, ಆದರೆ ಈ ಸಲ ತರಿಸ್ಕೊಂಡಿದ್ದೆಲ್ಲ ಸ್ವೀಟ್ ಇತ್ತು. ಹಾಗೆ ಅವಕೋಡ ಬೇಕಿತ್ತು, ಅದನ್ನು ಕೂಡ ತರಿಸ್ಕೊಂಡೆ.
ಇವಾಗ ಸ್ವಲ್ಪ ತುಳಸಿ ಟೀ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಚಳಿಗಾಲ ಹೋಗಿ ಬೇಸಿಗೆ ಕಾಲ ಶುರುವಾಯ್ತಲ್ವಾ, ಈ ಸಾಮಾನ್ಯವಾಗಿ ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ಕೂಡ ಶೀತ, ಕೆಮ್ಮು, ಜ್ವರ ಬರ್ತಾನೆ ಇರುತ್ತೆ. ಅದು ನಾವು ನೋಡ್ಕೊಂಡ್ಬಿಟ್ಟಿದ್ದೀವಿ, ಸುಮಾರು ಒಂದು ನಾಲ್ಕೈದು ವರ್ಷದಿಂದಲೂ ಅಬ್ಸರ್ವ್ ಮಾಡಿದ್ದೀವಲ್ಲ. ವರ್ಷ ಪೂರ್ತಿ ಚೆನ್ನಾಗಿರ್ತೀವಿ, ಈ ಸಮ್ಮರ್ ಶುರುವಾಯಿತು ಅಂದ ತಕ್ಷಣನೇ ಅದು ಶುರುವಾಗೋಗ್ಬಿಡುತ್ತೆ. ಅದರಲ್ಲೂ ಅಪ್ಪುಗೆ ಜಾಸ್ತಿ ಬೇಗ ಇದಾಗ್ಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಈ ಥರ ತುಳಸಿ ಟೀ, ಶುಂಠಿ ಟೀ ಇದನ್ನೆಲ್ಲ ಮಾಡ್ತಾ ಇರ್ತೀನಿ. ಡೈಲಿ ಮಾಡಲ್ಲ, ಒಂದಿನ ಬಿಟ್ಟು ಒಂದಿನ ಮಾಡ್ಕೊತೀನಿ. ಡೈಲಿನೂ ಕುಡಿಬಾರ್ದು, ತುಂಬ ಹೀಟ್ ಆಗಿಬಿಡತ್ತೆ. ಇನ್ನು ಈ ಪ್ರೆಗ್ನೆನ್ಸಿ ಟೈಮಲ್ಲಂತೂ ಕೆಮ್ಮು ಅಥವಾ ಜ್ವರ ಏನಾದರೂ ಬಂದುಬಿಟ್ರೆ ಕ್ಯೂರ್ ಆಗೋದು ತುಂಬ ಕಷ್ಟ. ಅದರಲ್ಲೂ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳಂಗಿಲ್ಲ ನಾವು, ಯಾವುದೋ ಒಂದು ಹೋಗಿ ಮೆಡಿಕಲಲ್ಲಿ ತಂದು ತಿನ್ನಂಗಿರಲ್ಲ, ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಕೊಡ್ತಾರಲ್ಲ ಅದನ್ನೇ ತೊಗೊಳ್ಬೇಕು. ನನಗೆ ಗೊತ್ತಿದ್ದಂಗೆ ಈ ಟೈಮಲ್ಲಿ ಟ್ಯಾಬ್ಲೆಟ್ಸ್ ಕೂಡ ಕೊಡಲ್ವಂತೆ, ಅಂದರೆ ಈ ಕೆಮ್ಮಿಂದು ಜ್ವರದ್ದು ಅದೆಲ್ಲ ಕೊಡಲ್ಲ. ಅದಾಗದೇ ಕಮ್ಮಿ ಆಗಲಿ ನ್ಯಾಚುರಲ್ಲಾಗಿ ಮನೇಲಿ ಏನಾದರೂ ಕಷಾಯ ಏನಾದರೂ ಮಾಡ್ಕೊಂಡು ಕುಡಿದು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ನನಗೆ ಒಂದು ಎರಡು ದಿನದಿಂದ ಒಂಚೂರು ಗಂಟ್ಲು ಕಿಚ್ ಕಿಚ್ ಆಗ್ತಾ ಇದೆ. ಈ ಸಮಯದಲ್ಲಿ ಇದನ್ನು ಮಾಡ್ಕೊಂಡ್ಬಿಟ್ರೆ ಕೆಮ್ಮು ಬರೋದು, ನೆಗಡಿ ಆಗೋದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಹಂಗೆ ತೋರಿಸ್ತೀನಿ ನೋಡಿ. ಸೊ ತುಳಸಿ ತೊಗೊಂಡಿದ್ದೀನಿ, ಹಾಗೆ ಒಂದೇ ಒಂದೆಲೆ ದೊಡ್ಡ ಪತ್ರೆ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ನಾಲ್ಕು ಮೆಣಸುಕಾಳು, ಹಾಗೆ ಒಂಚೂರು ಶುಂಠಿ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಇಂಚ್ಗಿಂತನೂ ಕಮ್ಮಿನೇ ಶುಂಠಿ, ಸ್ವಲ್ಪ ಹೀಟ್ ಅಂತಾರೆ ಅದಕ್ಕೆ. ಇನ್ನು ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇನ್ನು ನಿಂಬೆಹಣ್ಣು, ನಿಂಬೆಹಣ್ಣು ಅಂದರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಶುಂಠಿ ಎಲ್ಲ ಹಾಕಿ ಮಾಡ್ತೀನಲ್ಲ ಹಾಗಾಗಿ ಬ್ಯಾಲೆನ್ಸ್ ಆಗುತ್ತೆ ಅಂತ. ನಾವು ಈ ಟೈಮಲ್ಲಿ ತುಳಸಿ ಅಥವಾ ಈ ದೊಡ್ಡ ಪತ್ರೆ ಇದ್ರದ್ದೆಲ್ಲ ಟೀ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ನಾವು ಚಿಕ್ಕವರಿರುವಾಗ ಅವಾಗ ಏನು ಮಾಡ್ತಾಯಿದ್ರು ಅಂದರೆ, ಈ ಥರ ಸಮ್ಮರ್ ಏನಾದರೂ ಶುರುವಾಯಿತು, ಮಕ್ಳಿಗೆ ಕೆಮ್ಮು ಆಗ್ತಾಯಿದೆ, ನೆಗಡಿ ಆಗ್ತಾಯಿದೆ ಅಂದ ತಕ್ಷಣನೇ ತುಳಸಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ತೇದ್ಬಿಟ್ಟು, ಅಂದರೆ ರಸ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸ್ಬಿಟ್ಟು ಸ್ಪೂನ್ಗೆ ಹಾಕಿ ಹಂಗೆ ಕೊಟ್ಬಿಡೋರು, ನೇರವಾಗಿ ಹಿಂಗೆ ಗಂಟ್ಲಿಗೆ ಹಾಕೋರು, ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಮಾಡಿದ್ರೇನೆ ಕಡಿಮೆ ಆಗೋಗ್ಬಿಡೋದು. ಇವಾಗ ನಮ್ಗೆ ಅದನ್ನೆಲ್ಲ ತೊಗೊಳಕ್ಕೆ ಒಂಥರ ಅನಿಸುತ್ತೆ. ನನ್ಗೆ ಆ ಬೆಳ್ಳುಳ್ಳಿ ಅಂದ್ರೇ ಇಷ್ಟ ಆಗಲ್ಲ, ಸ್ಮೆಲ್ಲಿಗೆ ಒಂಥರ ಆಗುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡು ಕುಡಿಯೋದು. ಸ್ವಲ್ಪ ಟೀ ಕುಡಿಯೋ ಕ್ರೇವಿಂಗ್ ಇದ್ರೂ ಕೂಡ ಕಡಿಮೆ ಆಗುತ್ತೆ.
ಇನ್ನು ಇದನ್ನು ಮಾಡ್ಕೊಳ್ಳೋದು ಕೂಡ ಸುಲಭನೇನೆ. ಬೆಲ್ಲ ಮತ್ತು ನಿಂಬೆಹಣ್ಣು ಬಿಟ್ಟು ಮಿಕ್ಕಿದ್ದೆಲ್ಲನೂ ಕೂಡ ಒಂದು ಕುಟಾಣಿಗೆ ಹಾಕಿ ಕುಟ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೆ ಆಯಿತು. ಆಮೇಲೆ ಒಂದು ಎರಡು ಗ್ಲಾಸು ನೀರಿಗೆ ಇದನ್ನು ಹಾಕ್ಬಿಟ್ಟು ಒಂದು ಗ್ಲಾಸ್ ಆಗೋಗಬೇಕು, ಎರಡು ಗ್ಲಾಸ್ ನೀರು ಅಲ್ಲಿವರೆಗೂ ಕುದಿಸ್ಕೊಂಡು ಸೋದಿಸ್ಕೊಂಡು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಆಯಿತು. ಚೆನ್ನಾಗಿರುತ್ತೆ, ನನಗಿದೆಲ್ಲ ಒಂಥರ ಇಷ್ಟ ಆಗುತ್ತೆ. ಇನ್ನು ಟೀ ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ರಾತ್ರಿ ಸ್ವಲ್ಪ ನಾನು ಗೋಧಿನ ನೆನೆಸಿಟ್ಟಿದ್ದೆ, ಅದು ಚೆನ್ನಾಗಿ ನುಣ್ಕೊಂಡಿತ್ತು. ಇವಾಗ ಅದನ್ನು ಮೊಳಕೆ ಕಟ್ಟಿಟ್ಬಿಡೋಣ ಅಂತೇಳಿ ಆ ಕೆಲಸ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಹಾರ್ಲಿಕ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ. ಬರೀ ಹಾಲನ್ನ ಕುಡಿಲಿಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಈ ಥರದ್ದೆಲ್ಲ ಏನಾದರೂ ಮಾಡ್ಕೊತಿರ್ತೀನಿ. ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಇದನ್ನು ಸದ್ಯಕ್ಕೆ ಮೊಳಕೆ ಕಟ್ಟಿ ಎತ್ತಿಕ್ತಿದ್ದೀನಿ. ಒಂದಿನ ಟೈಮ್ ತೊಗೊಳುತ್ತೆ ಇದು ಮೊಳಕೆ ಹೊಡಿಲಿಕ್ಕೆ. ಸ್ವಲ್ಪ ಕಾಟನ್ ಬಟ್ಟೆಗೆ ಹಾಕ್ಬಿಟ್ಟು ಟೈಟಾಗಿ ಕಟ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ, ಇಲ್ಲ ಪಾತ್ರೆಯಲ್ಲಿ ಹಾಕಿ ಇಟ್ಬಿಡ್ತೀನಿ. ಇನ್ನು ಇವತ್ತಿನ ತಿಂಡಿಗೆ ಎರಡು ಮೂರು ಥರ ಮಾಡ್ಲಿಕ್ಕೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಪಲ್ಯ, ರೊಟ್ಟಿ, ಚಪಾತಿ ಇದನ್ನೆಲ್ಲ ಮಾಡಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅದ್ರ ಬದಲು ಒನ್ ಪಾಟ್ ರೆಸಿಪಿ ಥರ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಪಾಲಕ್ ಪನ್ನೀರ್ ರೋಲ್ನ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇ. ಇದನ್ನು ಮಾಡ್ಕೊಳ್ಳಿಕ್ಕೆ ಮೊದಲೊಂದು ಬೌಲ್ಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಈಸ್ಟ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಜೊತೆಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. is to optional, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಇವತ್ತು ಸ್ವಲ್ಪ ಬಳಸ್ಕೊತಾ ಇದ್ದೀನಿ, ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದು ಐದರಿಂದ ಒಂದು ಆರು ನಿಮಿಷ ಬಿಟ್ಬಿಟ್ಟು ಇವಾಗ ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಅಂತ ಅಂದ್ಕೊಳ್ಬೋದು. ಹಾಗೆ ಪಾಲಕ್ ಸೊಪ್ಪನ್ನ ನಾವು ಬೇಯಿಸಿ ರುಬ್ಬಿ ಇಟ್ಕೊಳ್ಬೇಕಾಗತ್ತೆ, ಅದನ್ನು ಕೂಡ ಇವಾಗ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಒಂದು ಕಟ್ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ತೊಗೊಂಡ್ರು ಏನು ತೊಂದರೆ ಇಲ್ಲ, ಒಳ್ಳೇದೇನೇ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮಾಮೂಲಿ ಚಪಾತಿ ಹಿಟ್ಟಿನದಕ್ಕೆ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಕೊತಾ ಇದ್ದೀನಿ. ಅದು ರೆಡಿ ಆಯಿತು. ಇನ್ನು ಇವಾಗ ಈ ಕಡೆ ಪನ್ನೀರ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತೇಳಿ ಪನ್ನೀರ್ನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ಬೌಲ್ಗೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನಿದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಆಪ್ಷನಲ್, ಬೇಕಿದ್ದರೆ ಹಾಕೊಳ್ಳಿ, ಎಣ್ಣೆ ಬದಲು ನೀರು ಕೂಡ ಸೇರಿಸ್ಕೊಳ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರನ್ನೂ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಎತ್ತಿಟ್ಕೊಂಡಿದ್ದೀನಿ. ಆ ಪನ್ನೀರ್ಗೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು. ಇನ್ನು ಈ ಪನ್ನೀರ್ ರೋಲ್ಗೆ ಒಂದು ಚಟ್ನಿ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಯಾವಾಗಲೂ ಗ್ರೀನ್ ಚಟ್ನಿ ಮಾಡ್ತಿದ್ದೆ, ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ ಅಂತೇಳಿ ರೆಡ್ ಚಟ್ನಿ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಒಂದು ನಾಲ್ಕು ಟೊಮೊಟೊನ ಬಿಸಿನೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಇಲಿಕ್ಲು. ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಅಷ್ಟರಲ್ಲಿ ತರಕಾರಿನೆಲ್ಲ ಕಟ್ ಮಾಡ್ಕೊಂಬಿಡೋಣ ಅಂತೇಳಿ ಆ ಕೆಲಸ ಕೂಡ ಮುಗಿಸ್ಕೊತಿದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ತರಕಾರಿನ ತೀರಾ ಅಂದರೆ ತೀರಾ ಸಣ್ಣದಾಗಿ ಕಟ್ ಮಾಡಬೇಕು. ದಪ್ಪ ದಪ್ಪ ಕಟ್ ಮಾಡ್ಕೊಂಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಕ್ಯಾರೆಟ್ನೆಲ್ಲ ಈ ಥರ ನಾನು ತುರ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಣ್ಣದಾಗತ್ತೆ ಅಂತ ಹೇಳಿ. ಈರುಳ್ಳಿ, ಕ್ಯಾಪ್ಸಿಕಮ್ ಇದನ್ನೆಲ್ಲನೂ ಕೂಡ ಅಷ್ಟೇ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೀವು ನೋಡ್ತಿರ್ಬೋದು, ಎಲ್ಲನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇಷ್ಟು ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆ ಕಡೆ ಟೊಮೊಟೊ ಕೂಡ ಬೆಂದಿತ್ತು. ಈಗ ಟೊಮೊಟೊ ಬೆಂದಿರೋ ನೀರನ್ನೆಲ್ಲ ಸೋದಿಸ್ಕೊಂಡು ಅದನ್ನು ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಇವಾಗ ಒಂದು ಮಿಕ್ಸರ್ ಜಾರ್ಗೆ ಅದನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತೀರಾ ನುಣ್ಣಗೆ ಗ್ರೈಂಡ್ ಮಾಡಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ನೀರು ಹಾಕೋ ಅಗತ್ಯ ಇಲ್ಲ, ಟೊಮೊಟೊನೇ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ, ಅದರಲ್ಲೇ ಬೆಂದ್ಕೊಂಡ್ಬಿಡುತ್ತೆ. ಇನ್ನು ಇವಾಗ ಒಂದು ಕಡಾಯಿಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದೆರಡು ಇಲುಕ್ಲು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದೇ ಒಂದು ಸ್ಲೈಸ್ ಈರುಳ್ಳಿ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ರುಬ್ಬಿರೋ ಈ ಟೊಮೊಟೊ ಪ್ಯೂರಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದೊಂದು ಕುದಿ ಬಂತು, ಚೆನ್ನಾಗಿ ಕುದೀತಿದೆ ಅನ್ನೋ ಸಮಯದಲ್ಲಿ ಆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮ್ ಮಾಡಿ ಮತ್ತೆ ಕುದಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ವಿನೆಗರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ವಿನೆಗರ್ ಬದಲು ನಾವು ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ನಾವು ಲೋ ಫ್ಲೇಮಲ್ಲೇ ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿದು ಬರುತ್ತೆ. ಇವಾಗ ಕೊನೆಯಲ್ಲಿ ನಾನು ಎರಡು ಸ್ಪೂನ್ ಆಗುವಷ್ಟು ಟೊಮೊಟೊ ಕೆಚಪ್ನ ಸೇರಿಸ್ಬಿಟ್ಟು ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂವತ್ತು ಸೆಕೆಂಡ್ ಬೇಯಿಸ್ಕೊಳ್ಳಿ ಅಷ್ಟೇ. ಇಷ್ಟು ಮಾಡಿಕೊಂಡ್ರೆ ಆಯಿತು, ಇದು ರೆಡಿನೇ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಳಸ್ಕೊಂಡು ನಾವು ಫ್ರೈಡ್ ರೈಸ್ ಕೂಡ ಮಾಡ್ಬೋದು. ಫ್ರೈಡ್ ರೈಸ್ ಮಾಡುವಾಗಲೂ ಇದೊಂದು ಎರಡು ಸ್ಪೂನ್ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೊರಗಡೆಯಿಂದ ತಂದು ಯಾವುದೇ ಥರ ಸಾಸ್ಗಳನ್ನ ಹಾಕೋ ಅಗತ್ಯನೇ ಇರಲ್ಲ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇನ್ನು ಅದು ರೆಡಿ ಆಯ್ತಲ್ವ. ಇವಾಗ ಪನ್ನೀರನ್ನ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ಒಂದು ಐರನ್ ಪ್ಯಾನ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಮ್ಯಾರಿನೇಟ್ ಮಾಡಿರೋ ಪನ್ನೀರನ್ನ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಎರಡು ಕಡೆ ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಹೈ ಫ್ಲೇಮ್ ಮಾಡಿಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ. ನನಗೆ ಈ ಪನ್ನೀರಂತೂ ತುಂಬಾ ಇಷ್ಟ, ಹಂಗೆ ತಿನ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಇದು ಕೂಡ ರೆಡಿ ಆಯಿತು. ಇವಾಗ ಆ ಕಡೆ ಚಪಾತಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಚಪಾತಿ ಮಾಡ್ತೀವಲ್ಲ ಅದೇ ಥರ, ಆದರೆ ನಾವು ಚಪಾತಿನ ಲಟ್ಸಿದ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಿಂಗೆ ಹಾಕ್ಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಚಪಾತಿನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಉಂಡೆ ಮಾಡಿ ಮತ್ತೆ ಲಟ್ಟಿಸ್ಕೊಳ್ಬೇಕಾಗುತ್ತೆ. ನಾವು ಪರೋಟ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರ ಮಾಡ್ಕೊಳ್ಳೋದು. ಈ ಥರ ಕಟ್ ಮಾಡಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅಂದರೆ ಲೇಯರ್ ಲೇಯರಾಗಿ ಚೆನ್ನಾಗಿರುತ್ತೆ, ಒಂಥರ ಪರೋಟ ಥರ ಅಂತ ಅನಿಸುತ್ತೆ. ಈ ಈ ಹೊರ್ಗಡೆ ಶವರ್ಮ ಎಲ್ಲ ಮಾಡಿಕೊಡ್ತಾರೆ ನೋಡಿ, ಸೇಮ್ ಅದೇ ಥರ ಆಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ. ಇವಾಗ ಇದನ್ನು ತವಾ ಮೇಲೆ ಎರಡೂ ಕಡೆ ಬೇಯಿಸ್ಕೊಳ್ಳೋದು. ನಾನು ಈಗಾಗಲೇ ಎಣ್ಣೆ ಹಾಕಿರೋದ್ರಿಂದ ಮತ್ತೆ ನಾನು ಎಣ್ಣೆನೆಲ್ಲ ಬಳಸ್ಕೊಂಡು ಬೇಯಿಸ್ಕೊಳ್ಳಿಕ್ಕೆ ಹೋಗ್ತಿಲ್ಲ. ಬೇಕು ಅನ್ನೋಂಗಿದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ಮಾಮೂಲಿಯಾಗಿ ಚಪಾತಿನ ನಾವು ಯಾವ ಥರ ಬೇಯಿಸ್ತೀವೋ ಸೇಮ್ ಅದೇ ಥರ. ಇನ್ನು ಚಪಾತಿನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆಗಲೇ ನಾವು ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಸ್ಪೈಸಸ್ನ ಆ್ಯಡ್ ಮಾಡೋಣ ಅಂತ ಹೇಳಿ ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ತರಕಾರಿಗೆ ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ತರಕಾರಿ ಅಂದರೆ ಮಾಮೂಲಿ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ ಇದನ್ನೆಲ್ಲ ಸೇರಿಸ್ಕೊಂಡಿರೋದು ಅಷ್ಟೇ. ಏನು ನಮ್ಮ ಮನೇಲಿ ಯಾವ ತರಕಾರಿ ಇದೆ ಅದನ್ನು ಹಾಕ್ಕೊಳ್ಬೋದು, ಅಂದರೆ ಹಸಿ ತರಕಾರಿ ತಿನ್ನಲಿಕ್ಕಾಗುವಂಥದ್ದು. ಯಾಕಂದರೆ ಇದನ್ನು ನಾವು ಯಾವುದೇ ಥರ ಫ್ರೈ ಮಾಡ್ಕೊಳ್ಳಲ್ಲ, ಹಾಗೆ ಮಾಡ್ಕೊಳ್ಳೋವಂಥದ್ದು. ಫ್ರೈ ಮಾಡ್ಕೊಂಡು ಮಾಡ್ತೀನಿ ಅಂದರೂ ಕೂಡ ಅದು ಒಂಥರ ಟೇಸ್ಟ್ ಬೇರೆ ಥರ ಬರುತ್ತೆ. ನಾನಿವತ್ತು ಫ್ರೈ ಮಾಡ್ತಾಯಿಲ್ಲ. ಇವಾಗ ಇದಕ್ಕೆ ನಾನು ಆಗಲೇ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಾವು ಸ್ಯಾಲಡ್ ಥರನೂ ಕೂಡ ಮಾಡ್ಕೊಂಡು ಬಿಡ್ಬೋದು ಇದನ್ನು. ಊಟದ ಜೊತೆಗೆ ಪಕ್ಕದಲ್ಲಿ ನೆಂಚ್ಕೊಂಡು ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಚಪಾತಿ ಮೇಲ್ಗಡೆ ನಾನು ಆಗಲೇ ಚಟ್ನಿನ ರೆಡಿ ಮಾಡಿಟ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ಕೊತಿದ್ದೀನಿ. ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಚಟ್ನಿ ಬದಲು ನಾವು ಗ್ರೀನ್ ಚಟ್ನಿ ಕೂಡ ಬಳಸ್ಕೊಳ್ಬೋದು. ನಾನಿವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಚಟ್ನಿ ಬಳಸ್ಕೊಂಡೆ ಅಷ್ಟೇ. ಇವಾಗ ಇದಕ್ಕೆ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಪನ್ನೀರನ್ನ ಇಟ್ಬಿಟ್ಟು ಅದ್ರ ಮೇಲೆ ನಾವು ತರಕಾರಿ ಮಿಕ್ಸ್ಚರ್ ಮಾಡಿ ಇಟ್ಕೊಂಡಿದ್ದು ನೋಡಿ, ಅದನ್ನು ಕೂಡ ಸೇರಿಸ್ಕೊಂಡು ಬೇಕು ಅಂದರೆ ಸ್ವಲ್ಪ ಸಾಸ್ನ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಟೊಮೊಟೊ ಕೆಚಪ್ನ ಹಾಕ್ಕೊತಿದ್ದೀನಿ. ಇಷ್ಟನ್ನು ಹಾಕಿ ರೋಲ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಟೂತ್ ಪಿಕ್ ಕೂಡ ಹಾಕಿದ್ದೀನಿ, ಯಾಕಂದರೆ ಅದು ಓಪನ್ ಆಗಿಬಿಡುತ್ತೆ ಅಂತ. ಇಷ್ಟು ಮಾಡಿಕೊಂಡ್ರೆ ಈ ರೋಲ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಥರ ಬೇರೆ ಸೈಡ್ ಡಿಶ್ ಎಲ್ಲ ಏನೂ ಬೇಡ. ಹೆಲ್ದಿಯಾಗಿದೆ ನೋಡಿ. ಬ್ಯಾಲೆನ್ಸ್ ಬ್ರೇಕ್ಫಾಸ್ಟ್ ಅಂತಾರಲ್ಲ ಆ ಥರ ಕಾರ್ಬ್ಸು, ಪ್ರೋಟೀನು ಮತ್ತು ಫೈಬರು ಎಲ್ಲ ಕೂಡ ಇದೆ. ಎಲ್ಲ ಮಿಕ್ಸಾಗಿ ಒಂದೇ ಸಲ ತಿನ್ಕೊಂಡು ಬಿಡ್ಬೋದು. ಇನ್ನು ತಿಂಡಿ ಕೂಡ ರೆಡಿ ಆಯಿತು. ತಿಂಡಿನೆಲ್ಲ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಸಂಜೆ ಇವಾಗ ಕ್ಲೇ ಕಾರ್ಟಿಗೆ ಬಂದಿದ್ದೀನಿ. ಇವಾಗ ಸಮ್ಮರ್ ಶುರುವಾಯ್ತಲ್ವ, ಹಾಗಾಗಿ ಮಣ್ಣಿನ ಪಾತ್ರೆಗಳನ್ನೆಲ್ಲ ತಗೊಳ್ಳೋಣ ಅಂತ ಹೇಳಿ ಸುಮಾರು ದಿನ ಆಗೋಗ್ಬಿಟ್ಟಿತ್ತು ತಗೊಂಡು, ಇರೋ ಪಾತ್ರೆಗಳನ್ನೇ ಬಳಸ್ಕೊಳ್ತಾ ಇದ್ದೆ. ಇವಾಗ ಸ್ವಲ್ಪ ಬೇರೆದು ಕೂಡ ಕಲೆಕ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಬೇಕಿತ್ತು, ಹಾಗಾಗಿ ತೊಗೊಂಡೋಗ್ಬಿಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದು. ಇಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಜಾಸ್ತಿ ಇಲ್ಲೇ ಬಂದು ತೊಗೊತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು ಶೋ ಪೀಸ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅಪ್ಪು ಅದನ್ನೊಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡು ಅಂತ.
ಏನು ಮಾಡೋದು ಇದು? ಶಿಳ್ಳೆ ಊದೋದಾ ಏನು?
ಹಾಗೆ ಈ ಪುಟ್ಟ ಪುಟ್ಟದು ಶೋ ಪೀಸ್ಗಳು
ಮಕ್ಳು ಆಟ ಆಡ್ಲಿಕ್ಕೆ
ಅದೇ ಜೋಡ್ಸಕ್ಕಿರ್ಬೇಕು.
ಅಷ್ಟೇ ಕಿಚನಲ್ಲಿ ಇಟ್ಕೊಳ್ಳಿಕ್ಕೆ ಅಲ್ಲೆಲ್ಲ ಇಡ್ಲಿಕ್ಕೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು,
ಈಗ ಡೆಕೋರ್ ಮಾಡ್ತಾರಲ್ಲ ಅವರು ಕಿಚನಿಗೆಲ್ಲ
ಹಾಂ.
ಅದನ್ನೇ ಮಾತಾಡ್ತಾ ಇದ್ದು.
ಈ ಥರ. ಇನ್ನು ಇವಾಗ ಮನೆಗೆ ಬಂದು ಬಿಸಿಲಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಇವತ್ತು ಅಪ್ಪ ದೇವ್ರೇ, ಬೇಸಿಗೆ ಯಾಕಾದರೂ ಶುರುವಾಯಿತು ಅಂತ ಅನ್ನಿಸ್ಬಿಡ್ತು ಅಲ್ವಾ.
ಹ್ಞೂ.
ಅಯ್ಯೋ ಸಾಕು ಸಾಕಾಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಬಿಸಿಲು. ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ಹೋಗೋಣ ಅಂತಲೇ ಸಂಜೆ ಅನ್ನಂಗೆ ಹೋದೆ, ಒಂದು ನಾಲ್ಕು ಗಂಟೆ ಅನ್ನಂಗೆ, ಆದರೂ ಕೂಡ ಬಿಸಿಲು. ಇನ್ನು ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ನನಗೆ ಈ ಥರ ಸಮ್ಮರ್ ಶುರುವಾಯಿತು ಅಂದರೆ ಮನೇಲಿ ಆದಷ್ಟು ಮಣ್ಣಿನ ಪಾತ್ರೆಗಳಲ್ಲೇ ಅಡುಗೆ ಮಾಡಬೇಕು, ಮತ್ತು ಮಣ್ಣಿನ ಪಾತ್ರೆಯಲ್ಲೇ ಸ್ವಲ್ಪ ನೀರು ಇಟ್ಕೊಳ್ಳೋದು ಎಲ್ಲ ಅದರಲ್ಲೇ ಮಾಡ್ತೀನಿ ನಾನು. ಆದಷ್ಟು ಮಣ್ಣಿನ ಪಾತ್ರೆ ಬಳಸ್ತಾ ಇರ್ತೀನಿ. ನಂದು ಹಳೆ ವ್ಲಾಗ್ಸ್ ಎಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಈ ಮಾಮೂಲಿ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಕಸ್ಮಾತ್ ನಾನು ಯೂಸ್ ಮಾಡಿಲ್ಲ ಅಂದರೂ ಕೂಡ ಬೇಸಿಗೆ ಕಾಲದಲ್ಲಿ ಮಾತ್ರ ಮಿಸ್ಸೇ ಮಾಡಲ್ಲ ನಾನು. ಅದರಲ್ಲೂ ಮಡಿಕೆ ನೀರು ಕುಡಿಯೋದು ಮಿಸ್ ಮಾಡಲ್ಲ. ಈ ಚಳಿಗಾಲದಲ್ಲೆಲ್ಲ ಮಡಿಕೆ ನೀರು ಕುಡಿಯೋದೆಲ್ಲ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಕುಡಿಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಆ ಸಮಯದಲ್ಲಿ ನಾನು ಯೂಸ್ ಮಾಡಲ್ಲ. ಆದರೆ ಬೇಸಿಗೆ ಕಾಲದಲ್ಲಿ ಮಾತ್ರ ತೊಗೊಂಡೇ ತೊಗೊತೀನಿ. ಒಂದು ಮಡಿಕೆ ತೊಗೊಂಡು ಬಂದಿದ್ದು, ಅದನ್ನು ಶಾಪಲ್ಲಿ ಇಟ್ಬಿಟ್ಟಿದ್ದು, ಅದು ಇವಾಗ ಶಾಪ್ಗೆ ಆಗ್ತಾಯಿದೆ. ಇನ್ನು ಮನೇಲಿ ಜಗ್ ಟೈಪ್ ಒಂದಿತ್ತು ನನ್ನ ಹತ್ರ, ಅದರಲ್ಲೇ ನೀರು ಕುಡಿತಿದ್ದು ಇಷ್ಟು ದಿನ. ಇವಾಗ ಸ್ವಲ್ಪ ದೊಡ್ಡದು ತೊಗೊಂಡು ಬರೋಣ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಅಪ್ಪು ತೊಗೊಂಡ್ರು, ಅವರಿಗೆ ಇಷ್ಟ ಆಯಿತು ಅಂತ. ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ಲು ಭಾರ ಇದೆ. ನಾನು ಬೇರೆದು ನೋಡಿದ್ದೆ, ಅಂದರೆ ಈ ಮಡಕೆ ಮೇಲೆ ಪೇಂಟಿಂಗ್ ಮಾಡಿರ್ತಾರೆ ನೋಡಿ, ಆ ಥರ ಪೇಂಟಿಂಗ್ ಮಾಡಿರೋದನ್ನ ನಾನು ನೋಡಿದ್ದೆ, ನನಗೆ ಅದಿಷ್ಟ ಆಯಿತು. ಅವರು ಅದಕ್ಕಿಂತ ಇದು ಒಳ್ಳೆ ಕ್ವಾಲಿಟಿ, ಆ ಪೇಂಟಿಂಗ್ ಎಲ್ಲ ಹಾಳಾಗ್ಬಿಡುತ್ತೆ, ಹಾಗೆ ಮೇಲ್ಗಡೆ ಫಂಗಸ್ ಎಲ್ಲ ಆಗುತ್ತೆ, ಇದಾದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಬಾಳಿಕೆನೂ ಬರುತ್ತೆ ಅಂತ ಅಂದರು. ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದು. ಇದ್ರ ಜೊತೆಗೆ ಇನ್ನು ಇದೊಂದು ಮಡಕೆ ತೊಗೊಂಡೆ. ಇದಕ್ಕೆ ಏನಕ್ಕೆ ಅಂದರೆ ಮೀನು ಸಾಂಬಾರು ಮಾಡಲಿಕ್ಕೆ ನನಗೆ ಈ ಥರದ್ದು ಬೇಕಿತ್ತು. ಒಂದು ನಿಮಿಷ, ಈ ಥರದ್ದು ಕಪ್ಪು ಮಣ್ಣಲ್ಲಿ ಮಾಡಿರ್ತಾರೆ ನೋಡಿ, ಅದು ನನಗೆ ಬೇಕಿದ್ದಿದ್ದು, ಅದನ್ನೇ ಹುಡುಕೊಂಡು ಹೋಗಿದ್ದು. ಆದರೆ ಅದು ಅಲ್ಲಿ ಸಿಗಲಿಲ್ಲ. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಮನೇಲಿದ್ದಾವಲ್ಲ ಮಡಿಕೆ, ಅದರಲ್ಲಿ ಒಂದು ಅರ್ಧ ಕೆ ಜಿ ಅಷ್ಟೇ ಮಾಡ್ಬೋದು. ಈಗ ಯಾರಾದರೂ ಬಂದರು ಒಂದೂವರೆ ಕೆ ಜಿ ಎರಡು ಕೆ ಜಿ ಮೀನು ಸಾಂಬಾರು ಏನಾದರೂ ಮಾಡಬೇಕು ಅಂದರೆ ಆಗೋದೇ ಇಲ್ಲ. ಇನ್ನು ಚಿಕನ್ ಸಾಂಬಾರು ಮಾಡಲಿಕ್ಕೂ ಕೂಡ ಆಗಲ್ಲ ನನಗೆ. ಅದಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಅದು ಸ್ವಲ್ಪ ದೊಡ್ಡದು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡು ಈ ಸಲ ದೊಡ್ಡದು ತಂದಿತ್ತು. ಇದರಲ್ಲಿ ಒಂದು ಎರಡು ಕೆ ಜಿನಾದರೂ ಮಾಡ್ಬೋದು, ಅಷ್ಟು ದೊಡ್ಡದಿದೆ. ಹಾಗೆ ಭಾರನೂ ಇದೆ. ಇದು ಬಂದು ಸಿಕ್ಸ್ ಫಿಫ್ಟಿ ರುಪೀಸ್ ಇದು. ಇದರಲ್ಲಿ ಸ್ಟಿಕ್ಕರ್ ಇಲ್ಲ. Six fifty rupees. Quality ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇದೆ. ಇನ್ನು ಇದು ಬಂದು ಸೇಮ್ ಅದೇ ಥರ ಈ ಅನ್ನ ಗಿನ್ನ ಏನಾದರೂ ಮಾಡಲಿಕ್ಕಾಗತ್ತೆ ಅಂತ. ಇದು ಸ್ವಲ್ಪ ತೆಳ್ಳಗಿದೆ, ಅಂದರೆ ಇದರಷ್ಟು ಭಾರ ಇಲ್ಲ, ಸ್ವಲ್ಪ ತೂಕ ಕಡಿಮೆನೇನೆ. ಆದರೆ ಕ್ವಾಲಿಟಿ ಚೆನ್ನಾಗಿತ್ತು. ಸೀಸನಿಂಗ್ ಮಾಡಿ ಇಟ್ಕೊಳ್ಳಿ, ಏನಾಗಲ್ಲ, ಒಡಿಯಲ್ಲ. ಸ್ಟಾರ್ಟಿಂಗಲ್ಲಿ ಒಗ್ಗರಣೆ ಎಲ್ಲ ಏನು ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ನಾಲ್ಕೈದು ಬಾರಿ ಬಳಸಿದ ಮೇಲೆ ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಅಂದರು. ಹಾಗಾಗಿ ಇದನ್ನು ತೊಗೊಂಡೆ. ಇದು ಇನ್ನೂರೈವತ್ತು ರೂಪಾಯಿ. ಇದಕ್ಕೆ ಲಿಡ್ ಇರಲಿಲ್ಲ ಅಲ್ಲಿ, ಅದನ್ನೇ ಇದಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಲಿಡ್ಡೇನು ತೊಗೊಳ್ಳಿಲ್ಲ. ಇನ್ನು ಇದೊಂದು ತೊಗೊಂಡೆ. ಇದು ನೋಡಿ ಪುಟ್ಟದಿದು, ರಸಮ್ ಮಾಡಲಿಕ್ಕೆ, ಆಮೇಲೆ ಮಜ್ಜಿಗೆ ಹುಳಿ ಮಾಡ್ಕೊಳ್ಳೋಕ್ಕೆ, ಈ ಆಲ್ಪಜ್ಜಿ ಎಲ್ಲ ಮಾಡ್ತೀನಲ್ಲ ಅದೆಲ್ಲ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಆರಾಮಾಗಿ ಮಾಡ್ಕೊಳ್ಬೋದು. ಒಳ್ಳೆ ಕ್ಯೂಟಾಗಿ ಪುಟ್ಟದಾಗಿದೆ. ಇದು ಕೂಡ ಅಷ್ಟೇ ಭಾರ ಇದೆ. ಇದನ್ನು ತೊಗೊಂಡೆ. ಇದಕ್ಕೆ ಒಂದು ಲಿಡ್ ಕೂಡ ತೊಗೊಂಡೆ. ನನಗೆ ಲಿಡ್ ಇರಬೇಕು ಈ ಥರದ್ದೆಲ್ಲ ತೊಗೊಂಡ್ರೆ, ಲಿಡ್ ಇಲ್ಲ ಅಂದರೆ ಅದೇನೋ ಸರಿ ಹೋಗಲ್ಲ. ಹಾಗೆ ಕಪ್ಪು ಮಣ್ಣಿಂದು ಅಂತ ಹೇಳಿದ್ನೆಲ್ಲ ಪಾತ್ರೆ, ಇದೊಂದಿತ್ತು. ಒಂದು ಮೂರು ನಾಲ್ಕು ಇತ್ತು, ಬಟ್ ಅದು ಒಳಗಡೆ ಹೋಲ್ ಆಗಿಬಿಟ್ಟಿತ್ತಂತೆ. ಅದಕ್ಕೆ ಅವರು ಬೇಡ, ಅದು ಇರೋದ್ರಲ್ಲಿ ಒಳ್ಳೇದು ಅಂದರೆ ಇದೊಂದೇ ಇರೋದು ಅಂತ ಅಂದರು. ಸರಿ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಇದು ಅಷ್ಟೇ, ಏನಾದರೂ ಸಾಂಬಾರು ಮಾಡೋಕ್ಕಿರ್ಬೋದು, ಇಲ್ಲಾಂದರೆ ಒಗ್ಗರಣೆ ಹಾಕ್ಲಿಕ್ಕೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದು ಭಾರನೂ ಇದೆ. ಇದ್ರದ್ದು ಲಿಡ್ ಸಿಗಲಿಲ್ಲ ನನಗೆ. ನೆಕ್ಸ್ಟ್ ಟೈಮ್ ಈ ಕಡೆ ಏನಾದರೂ ಬಂದಾಗ ತೆಗೆದಿಟ್ಟಿರ್ತೀನಿ ಬನ್ನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಅದೊಂದು ಲಿಡ್ ತೊಗೊಂಡು ಬರಬೇಕು. ಹಾಗೇ ಮೊಸರು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ನಮ್ಮನೆ ಮೊಸರು ಮಾಡೋದು ಒಂದಿದೆ ಮಡಿಕೆ, ಅದು ತೊಗೊಂಡು ಸುಮಾರು ನಾನೊಂದು ವರ್ಷ ಆಗೋಯ್ತೇನೋ, ಸ್ವಲ್ಪ ಹಾಳಾಗೋ ಥರ ಆಗಿದೆ. ಅಂದರೆ ಒಳಗಡೆ ಎಲ್ಲ ಮಣ್ಣೆಲ್ಲ ಬಿಟ್ಕೊಳ್ತಾ ಇದೆ, ಜಾಸ್ತಿ ದಿನ ಆಯ್ತಲ್ವಾ, ಹಾಗಾಗಿ ಹೊಸದೇ ತೊಗೊಂಡ್ಬಿಡೋಣ ಅಂತ ಇದೊಂದು ತೊಗೊಂಡೆ. ಇದೊಂಥರ ಕ್ಯೂಟಾಗಿ ಚೆನ್ನಾಗಿದೆ ನೋಡಿ. ನನಗೆ ಇದೇ ಕಲರ್ ಮಣ್ಣಿಂದು ಈ ಕ್ಯಾಪ್ ಸಿಗಲಿಲ್ಲ, ಇದು ಸ್ವಲ್ಪ ಬೇರೆ ಕಲರ್ ಇದೆ, ಇದೊಂಚೂರು ಬೇರೆ ಕಲರ್ ಇದೆ, ಬೇರೆ ಬೇರೆ ಮಣ್ಣಿಂದು ಅನಿಸುತ್ತೆ. ಪರವಾಗಿಲ್ಲ, ಸೀಸನಿಂಗ್ ಮಾಡಿದಾಗ ಸೇಮ್ ಅದೇ ಕಲರ್ ಬರ್ಬೋದೇನೋ ಅಂದ್ಕೊಂಡು ಇದೊಂದು ತೊಗೊಂಡಿದ್ದೀನಿ. ಇದು ಮೊಸರು ಮಾಡಲಿಕ್ಕೆ ಅಂತ. ಹಾಗೆ ಇದು ಬಂದು ಸಾಂಬ್ರಾಣಿ ಹಾಕೋದಂತೆ ಇದು. ಇದು ನನಗೂ ಗೊತ್ತಿಲ್ಲ ಹೆಂಗೆ ಹಾಕೋದು ಅಂತ, ನೋಡಬೇಕು. ನಾನು ಅಂದ್ಕೊಂಡಿರೋದು ಈ ಧೂಪ ಬರುತ್ತೆ ನೋಡಿ ಸಾಂಬ್ರಾಣಿ ಚಿಕ್ಕದು, ಅದನ್ನು ಈ ಮಧ್ಯದಲ್ಲಿ ಇಟ್ಟು ಇಡೋದು ಅನಿಸುತ್ತೆ.
ಹಂಗೆ ಇಡೋದು.
ಹಂಗೇನಾ? ಹಂಗೆ ಇಡೋದಿರ್ಬೋದು. ನಂಗೆ ಚೆನ್ನಾಗಿದೆ, ಕ್ಯೂಟಾಗಿದೆ ಅನ್ನಿಸ್ತು, ಅದಕ್ಕೆ ಇದೊಂದು ತಗೊಂಡೆ. ಹಾಗೆ ಇದೊಂದು ತಟ್ಟೆ, ನನಗೆ ಮಣ್ಣಿನ ತಟ್ಟೆಲಿ ಊಟ ಮಾಡಬೇಕಂತ ತುಂಬ ದಿನದಿಂದನೂ ಆಸೆ, ಎಷ್ಟೊಂದು ದಿನದಿಂದನೂ. ಇವರು ಏನು ಮಣ್ಣಿನ ತಟ್ಟೆಲಿ ಊಟ ಮಾಡ್ತೀಯ, ಅದ್ರ ಬದಲು ಬಾಳೆ ಎಲೆಲ್ಲ ಊಟ ಮಾಡ್ಬೋದಲ್ಲ ಸುಮ್ಮನೆ ಅಂತ. ಅದಕ್ಕೆ ಈ ಸಲ ಇಲ್ಲ, ನಂಗೆ ಬೇಕೇ ಬೇಕು, ಒಂದೇ ಒಂದಾದರೂ ಸರಿ ತೊಗೊಳ್ತೀನಿ ಅಂದ್ಬಿಟ್ಟು ಇದೊಂದು ಮಣ್ಣಿನ ತಟ್ಟೆ ತೊಗೊಂಡಿದ್ದೀನಿ, ಪ್ಲೇಟ್. ಇನ್ನೊಂದು ತೊಗೊಳ್ಳೋಣ ಅಂತ ಆಸೆ ಇತ್ತು, ಇವ್ರು ಬೇಡ ಬೇಡ ಒಂದೇ ಸಾಕು ಅದರಲ್ಲೇ ತಿಂತೀನಿ ಅಂತೇಳಿ ಇದೊಂದು ಕೊಡ್ಸಿದ್ದಾರೆ. ಚೆನ್ನಾಗಿದೆ ಇದೊಂಥರ ಕ್ಯೂಟಾಗಿ. ಈ ನೀರಿಂದು ತೊಗೊಂಡಿದ್ದೀವಲ್ವ, ಅದನ್ನ ಇಡಲಿಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದೇನಂದರೆ ನೀರು ನಾವು ತುಂಬಿಸಿ ಇಟ್ಟಾಗ ಸ್ವಲ್ಪ ನೀರು ಕಲೆಕ್ಟ್ ಆಗುತ್ತಂತೆ ಇದರಲ್ಲಿ. ಹಂಗೆ ಕಲೆಕ್ಟ್ ಆದರೆ ಮಾತ್ರ ಅಂತೆ ನೀರು ತಣ್ಣಗಿರೋದು, ಇಲ್ಲಾಂದರೆ ತಣ್ಣಗಿರಲ್ವಂತೆ. ಹಾಗಾಗಿ ಅವರೇ ಕೊಟ್ಟಿದ್ದಾರೆ ಸ್ಟ್ಯಾಂಡುನು. ಇದ್ರ ಇದ್ರ ಮೇಲೇ ಇಡಿ, ನೀರೆಲ್ಲ ಬಂದು ಇದಕ್ಕೆ ಕಲೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಗ ಬೇರೆ ಬೇರೆ ಕಲರ್ ಈ ಸ್ಟ್ಯಾಂಡ್ ತೊಗೊಂಡ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಮ್ಯಾಚ್ ಆಗಲಿ ಅಂತ ರೆಡ್ ಕಲರ್ ತೊಗೊಂಡಿದ್ದು. ಈ ಕಲರ್ ಸಿಗಲಿಲ್ಲ, ಅದಕ್ಕೆ ರೆಡ್ ಕಲರ್. ಒಟ್ಟಿನಲ್ಲಿ ಇವತ್ತು ಇಷ್ಟು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದು. ನನಗೊಂದು ಅಗಲವಾದ ಬಾಣಲಿ ಕೂಡ ಬೇಕಿತ್ತು. ನಾನು ಒಂದು ಸಲ ಒಡೆದಾಕ್ಬಿಟ್ಟೆ ನೋಡಿ, ಸೀಸನಿಂಗ್ ಮಾಡ್ದೇನೆ ಬಿಸಿಗಿಟ್ಟು ಒಡೆದ್ಬಿಟ್ಟಿದೆ. ಆ ಥರದೊಂದು ಬಾಣಲಿ ಬೇಕಿತ್ತು, ಬಾಣಲಿನೂ ಸಿಗಲಿಲ್ಲ. ನೆಕ್ಸ್ಟ್ ವೀಕ್ ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. ಆ ಕಡೆ ಏನಾದರೂ ಇರೋದ್ರೆ ತರಿಸ್ಕೊತೀನಿ. ಇದೆಲ್ಲ ಏನು ಗೊತ್ತಾ, ಈ ಬೇಸಿಗೆ ಕಾಲದಲ್ಲಿ ಆದಷ್ಟು ನಾವು ಈ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ತುಂಬಾ ಒಳ್ಳೆಯದು. ದೇಹಕ್ಕೂ ತಂಪು, ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಜಾಸ್ತಿ ಹೊತ್ತು ಕೂಡ ಬಿಸಿಯಾಗಿರುತ್ತೆ ಅದರಲ್ಲಿ ಮಾಡೋ ಅಡುಗೆ. ಇವಾಗ ಸಾಂಬಾರನ್ನ ನಾವು ಮಾಮೂಲಿ ತಪ್ಪಲಿಲಿ ಕುದಿಸ್ಬಿಟ್ಟು ಕೆಳಗಡೆ ಇಟ್ಟರೆ, ಕೆಳಗಡೆ ಇಟ್ಟ ತಕ್ಷಣ ಅದು ಕುದಿಯೋದು ಕಮ್ಮಿ ಆಗಿಬಿಡುತ್ತೆ, ನಾರ್ಮಲ್ ಆಗಾಗುತ್ತೆ. ಆದರೆ ಇದರಲ್ಲಿ ಏನಾದರೂ ನಾವು ಸಾಂಬಾರನ್ನ ಕುದಿಸಿ ಕೆಳಗಡೆ ಇಟ್ಟರೆ, ಕೆಳಗಡೆ ಇಟ್ಟು ಒಂದು ಎರಡು ಮೂರು ನಿಮಿಷ ಅದು ಹಂಗೆ ಕುದೀತಿರುತ್ತೆ, ಅಷ್ಟು ಬಿಸಿ ಆಗಿಬಿಡುತ್ತೆ. ಒಂದು ಸಲ ಬಿಸಿ ಮಾಡ್ಕೊಳ್ಳೋವರೆಗೂ ಅಷ್ಟೇ ಕಷ್ಟ ಈ ಮಡಕೆಗಳು. ಒಂದು ಸಲ ಬಿಸಿ ಆಯಿತು ಅಂದರೆ ಅಡುಗೆನೂ ಪಟ ಪಟ ಅಂತ ಆಗೋಗ್ಬಿಡುತ್ತೆ. ಹಾಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬ ಒಳ್ಳೆಯದು. ಹಾಗೆ ನಾನು ನಿಮ್ಮ ಜೊತೆ ಇನ್ನೂ ಒಂದು ವಿಷಯ ಕೂಡ ಶೇರ್ ಮಾಡ್ಕೊಳ್ಬೇಕು. ಮುಂಚೆ ಎಲ್ಲ ನಾನು ಮಡ್ಕೆಲಿ ಅಡುಗೆ ಮಾಡ್ತಿದ್ದೆ ಅಲ್ವಾ, ಅಂದರೆ ನಾನು ವಿಡಿಯೋಸ್ ಎಲ್ಲ ಏನೂ ಶುರು ಮಾಡಿರಲಿಲ್ಲ ಆವಾಗ. ಅದಕ್ಕಿಂತ ಮುಂಚೆನೇ ನಾನು ಮಡ್ಕೆಲಿ ಅಡುಗೆ ಮಾಡ್ತಿದ್ದೆ. ಆವಾಗ ಕೆಲವೊಬ್ಬರು ಅನ್ನೋರು ನನಗೆ, ಏನು ನೀನು ಹಳೆ ಕಾಲದವಳ ಥರ ಮಡ್ಕೆಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ಮಡ್ಕೆಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ ತಕ್ಷಣ ನೀನನ್ನು ನೂರಿಪ್ಪತ್ತು ವರ್ಷ ನೂರೈವತ್ತು ವರ್ಷ ಎಲ್ಲ ಬದುಕ್ಬಿಡ್ತೀಯಾ, ಅದೆಲ್ಲ ಒಂಥರ ಅನ್ಸಲ್ವ ನಿನಗೆ, ಹೆಂಗೆ ಕ್ಲೀನ್ ಮಾಡೋದು ಅಂತ ಈ ಥರ ಸುಮಾರು ಥರ ಹೇಳೋರು, ಒಂಥರ ಕಿಂಡಲ್ ಮಾಡೋರು ನನಗೆ. ಒಳ್ಳೆ ಈಗಿನ ಕಾಲದ ಹುಡುಗಿಯಾಗಿ ಹಳೆಯ ಕಾಲದವ್ರ ಥರ ಇರ್ತೀಯಲ್ಲ ನೀನು ಅಂತ ಎಲ್ಲ ಹೇಳಿ ನನ್ಗೆ ಅವಾಗ ಒಂದೊಂದು ಸಲ ಬೇಜಾರಾಗೋದು, ಅಯ್ಯೋ ಏನಪ್ಪ ಹಿಂಗೆಲ್ಲ ಅಂತಾರಲ್ಲ ಅಂತ. ಇನ್ನೊಂದು ಸಲ ಅಯ್ಯೋ ಇವ್ರಿಗೆ ಈ ಮಡಕೆ ಬೆಲೆ ಗೊತ್ತಿಲ್ಲ, ಈ ಮಣ್ಣಿನ ಪಾತ್ರೆಗಳ ಬೆಲೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂತಲೂ ಒಂದೊಂದು ಸಲ ಯೋಚನೆ ಮಾಡ್ತಿದ್ದೆ. ಆದರೆ ಕೆಲವೊಮ್ಮೆ ಬೇಜಾರಾಗ್ಬಿಡೋದು. ಅವಾಗಾದ್ರೂ ಮಣ್ಣಿನ ಪಾತ್ರೆಲಿ ಏನಾದರೂ ಸ್ಪೆಷಲ್ಲಾಗಿ ಮಾಡ್ಕೊಂಡೋಗಿ ಕೊಟ್ಟಾಗ, ಮಣ್ಣಿನ ಪಾತ್ರೆಲಿ ಮಾಡಿದ್ದೀನಿ ನೋಡಿ ಟೇಸ್ಟ್ ನೋಡಿ ಅಂತ ಎಲ್ಲ ಹೇಳಿದಾಗ ಒಂಥರ ಮಾಡಿಬಿಡೋರು, ಛೀ ಮಣ್ಣಿನ ಪಾತ್ರೆಲಿ ಮಾಡಿರೋದಾ, ನಾವು ತಿನ್ನಲ್ಲ, ನಮ್ಗೆ ಇದನ್ನೆಲ್ಲ ತಿನ್ನೋಕೆ ಅಸಹ್ಯ ಅನಿಸುತ್ತೆ, ಅದು ಹೆಂಗಾದರೂ ಮಾಡ್ತೀಯಪ್ಪ, ಅದು ಹೆಂಗಾದ್ರೂ ಇದನ್ನೆಲ್ಲ ತಿನ್ಕೊಂಡಿರ್ತೀಯಪ್ಪ, ನೀನು ನೋಡಿದ್ರೆ ಅಸಹ್ಯ ಆಗ್ಬಿಡುತ್ತೆ ಒಂದೊಂದ್ಸಲ ಅಂತ ಎಲ್ಲ ಅನ್ನೋರ.
ಆವಾಗ ನಿಜ ಸಖತ್ತು ಹರ್ಟ್ ಆಗಿಬಿಡೋದು, ಏನಪ್ಪ ಜನಗಳು ಆ ಒಳ್ಳೇದ್ರ ಬಗ್ಗೆನೂ ತಿಳ್ಕೊಂಡಿರಲ್ಲ, ಕೆಟ್ಟದ್ರ ಬಗ್ಗೆನೂ ತಿಳ್ಕೊಂಡಿರಲ್ಲ ಅಂತ. ನಾನು ನೆಕ್ಸ್ಟ್ ಟೈಮ್ ತೊಗೊಂಡೋಗಿ ಕೊಡ್ತಾನೆ ಇರ ಕೊಡ್ತಾನೆ ಇರಲಿಲ್ಲ. ಸರಿ ಬಿಡಿ, ಅವ್ರಿಗೆ ನಮ್ಮ ಮನೆ ಅಡುಗೆ ಇಷ್ಟ ಆಗಲ್ವೇನೋ, ತಿನ್ನೋದೇ ಬೇಡ ಅವರು ಅಂತ ಹೇಳ್ಬಿಟ್ಟು ಕೊಡ್ ಕೊಡಲಿಕ್ಕೆ ಹೋಗ್ತಿರ್ಲಿಲ್ಲ. ಯಾರು ಇಷ್ಟಪಟ್ಟು ತಿಂತಾರೆ ಅವ್ರ ಜೊತೆ ಶೇರ್ ಮಾಡ್ಕೊತಿದ್ದೆ, ನಾನು ಕೊಡ್ತಿದ್ದೆ, ಅವ್ರ ಹತ್ರನೂ ನಾನು ಇಸ್ಕೊಂಡು ತಿಂತಿದ್ದೆ ಹಾಗೆ. ಆದರೆ ಇವಾಗ ಅವರು ನನ್ನ ವೀಡಿಯೋಸ್ನೆಲ್ಲ ನೋಡ್ತಾರಲ್ವಾ, ಈಗ ತುಂಬ ಜನ ನಾನು ಮಡಿಕೆಗಳನ್ನ ಬಳಸೋದನ್ನ ನೋಡಿ ನಮಗೂ ಕೂಡ ಮನೇಲಿ ಮಡಿಕೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಬೇಕಂತ ಅನ್ನಿಸ್ತಾ ಇದೆ ಅಂತೇಳಿ ಕೆಲವೊಬ್ಬರು ತೊಗೊಂಡು ಮಾಡಿರೋರು ಕೂಡ ಉಂಟು. ಒಂದು ಕಮೆಂಟಲ್ಲಿ ಕೂಡ ಹೇಳ್ತಾರೆ, ನೀವು ಪಾತ್ರೆ ಮಣ್ಣಿನ ಪಾತ್ರೆಗಳನ್ನ ಬಳಸೋದನ್ನ ನೋಡಿ ನಾನು ಕೂಡ ತೊಗೊಂಡು ಬಂದೆ ಅಂತ ಎಲ್ಲ ಹೇಳಿ. ಅದನ್ನೆಲ್ಲ ನೋಡಿ ಇವಾಗ ಅವರು ಕೂಡ ಅವ್ರ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೊದಲು ಯಾರು ನನ್ನ ಹೀಯಾಳಿಸ್ತಿದ್ರು, ಒಂಥರ ಅಸಹ್ಯ ಪಡ್ಕೊಳ್ತಾ ಇದ್ರು ನಾನು ಅಡುಗೆ ಮಾಡೋದನ್ನ ನೋಡಿ. ಅವರೆಲ್ಲರೂ ಇವಾಗ ಅವರೇ ಮಣ್ಣಿನ ಪಾತ್ರೆಗಳನ್ನ ಕೊಂಡ್ಕೊಂಡು ಹೆಂಗೆ ಸೀಸನಿಂಗ್ ಮಾಡೋದು, ಯಾವ ಥರ ಬಳಸೋದು, ಯಾವ ಥರ ವಾಶ್ ಮಾಡ್ತೀಯ ನೀನು, ಅದನ್ನೆಲ್ಲ ಕೇಳ್ಕೊಂಡು ಅವರೇ ಮಾಡ್ತಾರೆ. ಹಂಗೆ ಸಮಯ ಎಷ್ಟು ಬೇಗ ಚೇಂಜ್ ಆಗಿಬಿಡುತ್ತೆ ಅಲ್ವಾ. ನಮಗೆ ಯಾವುದಾದ್ರೂ ಒಂದು ವಸ್ತು ಬಗ್ಗೆ ಅದ್ರ ಬೆಲೆ ನಮಗೆ ಗೊತ್ತಿಲ್ಲ ಅಂತ ಅಂದರೆ ಅದನ್ನು ಹೀಯಾಳಿಸ್ಬಾರ್ದು, ಅದ್ರ ಬಗ್ಗೆ ಕಿಂಡಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಮುಂದೆ ಒಂದಿನ ಅದೇ ಒಂದು ದೊಡ್ಡ ಮಟ್ಟದಲ್ಲಿ ಬರ್ಬೋದು, ಹೇಳಲಿಕ್ಕಾಗಲ್ಲ ಅಲ್ವಾ ಯಾವ ಥರ ಹೆಂಗೆ ಅಂತ ಹೇಳ್ಬಿಟ್ಟು. ಈಗ ಮುನ್ ಹಿಂದಿನ ಕಾಲದ್ದು ಈ ಸ್ಯಾರಿ ಬ್ಲೌಸ್ ಡಿಸೈನ್ಸ್ ಇರ್ಬೋದು, ಸ್ಯಾರಿ ಡಿಸೈನ್ಸ್ ಇರ್ಬೋದು, ಅವೆಲ್ಲ ಇವಾಗ ಮತ್ತೆ ಬಂದಿದ್ದಾವೆ, ನೀವು ನೋಡಿರ್ಬೋದು. ಹಳೆ ಕಾಲದಲ್ಲಿ ಮಾಡ್ತಿದ್ದಂತಹ ಹಾಕ್ತಿದ್ದಂತಹ ಡಿಸೈನ್ ಬ್ಲೌಸ್ಗಳೇ ಇವಾಗ ಸ್ವಲ್ಪ ಒಂಚೂರು ಅದಕ್ಕೆ ಬೇರೆ ಥರ ಟಚ್ ಕೊಟ್ಬಿಟ್ಟು ಅದನ್ನೇ ಬೇರೆ ಡಿಸೈನ್ ಮಾಡಿಬಿಟ್ಟಿದ್ದಾರೆ. ನಾವು ಅದನ್ನು ಕಂಪೇರ್ ಮಾಡಿ ನೋಡಿದಾಗ, ಅಯ್ಯೋ ಇದು ಮುಂಚೆನೇ ಈ ಥರ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ತಾ ಇದ್ರಾ, ಅದನ್ನೇ ಇವಾಗ ಸ್ವಲ್ಪ ಬೇರೆ ಥರ ಮಾಡ್ಕೊಂಡಿರೋದಾ ಅಂತ ಅನಿಸುತ್ತೆ ಅಲ್ಲ. ನಾನು ಸುಮಾರು ಸಲ ಹಂಗೆ ಯೋಚನೆ ಮಾಡಿದ್ದೀನಿ, ನಾನು ನೋಡಿದ್ದೀನಿ ಕೂಡ. ಹಂಗೆ ಹಳೆ ಕಾಲದಲ್ಲಿ ಬಳಸ್ತಿರೋದನ್ನೆಲ್ಲ ನಾವು ಸ್ವಲ್ಪ ದಿನ ಎಲ್ಲ ಬಿಸಾಕ್ಬಿಟ್ಟಿದ್ದೆವು ಬೇಡ ಅಂತ, ಏನಪ್ಪ ಅದು ಏನಪ್ಪ ಇದು ಅಂತ. ಆದರೆ ಇವಾಗ ಹೋಗ್ತಾ ಹೋಗ್ತಾ ಆರೋಗ್ಯ ಕೆಡ್ತಾ ಕೆಡ್ತಾ ಹಾಗೆ ಕುಕ್ಕರ್ ಅಡುಗೆ ತಿಂದು ಅದು ಇದು ತಿಂದು ಬೇಜಾರಾಗಿ ನಾಲ್ಗೆ ಕೆಟ್ಟು ಈಗ ಮತ್ತೆ ಮಡಿ ಮಣ್ಣಿನ ಪಾತ್ರೆಗಳ ಊಟನೇ ಬೇಕು, ಅವನ್ನೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗೆ ಏನೂ ಮಾಡಲಿಕ್ಕಾಗಲ್ಲ. ಕೆಲವೊಬ್ಬರು ಆ ಸಮಯದಲ್ಲಿ ಅಂದಿದ್ದ ಮಾತುಗಳು ಹಾಗೆ ಇವಾಗ ನಡ್ಕೊಳ್ತಿರೋ ರೀತಿ ಅದನ್ನೆಲ್ಲ ನೋಡಿ ಒಂಥರ ಖುಷಿ ಆಗುತ್ತೆ. ಅವ್ರಿಗೂ ಗೊತ್ತಾಯ್ತಲ್ಲ ಎಲ್ಲಾದ್ರೂ ಬೆಲೆ ಅಂತ. ಇವತ್ತು ಯಾಕೋ ನನಗೆ ಅದು ನೆನಪಾಯಿತು, ಈ ಮಣ್ಣಿನ ಪಾತ್ರೆಗಳನ್ನೆಲ್ಲ ನೋಡಿದ್ನಲ್ಲ, ಹಾಗಾಗಿ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೀವು ಕೂಡ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.